ಸೀಟು ಕೋಟು.
ಹೌದು.
ಓಟು, ನೋಟು, ಬೂಟು, ಸೀಟು, ಕೋಟು ಕೊಟ್ಟಂತ ದೊರೆ.
ಹೌದು. ಹೌದು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಕೊಡ್ರಿ ಚಪ್ಪಾಳೆ.
ಹೌದು.
ಬಾಬಾ ಅಂದ್ರೆ ಹಪ್ಪ ಅಂತ. ಕರ್ನಾಟಕಕ್ಕಲ್ಲ, ಇಂಡಿಯಾಕಲ್ಲ, entire world of father.
ಹೌದು. ಹೌದು.
Father of nation Doctor Baba Saheb Ambedkar. Father of constitution nation.
ಹೌದು.
Father of nation constitution. Constitution ಅಂದ್ರೇನು? ಸಂವಿಧಾನ. ಸಂವಿಧಾನ.
ಹೌದು.
ಸಾ ಸೊನ್ನೆ ವಿಧಾನ. ಈ ಸಂವಿಧಾನವನ್ನ ವಿಧಾನ ಅಂತಂದ್ರೆ ಸೌಧದಲ್ಲಿ ಮಡಿಕಂದವ್ರೆ, ವಿಧಾನ ಸೌಧ.
ಹೌದು.
ಬಾಬಾ ಸಾಹೇಬ್ರಿಂದಾಗಿದ್ದು ಸಂವಿಧಾನ. ಸಂವಿಧಾನದ ಅಂತಕ್ಕಂಥ ಮಾತು ವಿಧಾನಸೌಧದಲ್ಲಿ ನೆಲೆಯಾಗಬೇಕಾದ್ರೆ ಕರಡು ಸಮಿತಿ ಅಂದ್ರೆ ಅಧ್ಯಕ್ಷರಾಗಿದ್ದು, ಸಂವಿಧಾನ ರಚನೆಕಾರರಾದ ದೆಸೆಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್.
ಹೌದು. ಹೌದು. ಹೌದು.
ಮಹಿಳಾ ಕಿರಣ ಅಂದ್ರೆ ಆಶಾ ಕಿರಣ.
ಹೌದು.
ಮಹಿಳೆಯರ ಆಶಾ ಕಿರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಹೌದು.
13 ಡಿಗ್ರಿಯನ್ನು ಅಧ್ಯಯನ ಮಾಡಿದಂತವರು doctor Baba Saheb MA, PhD, DSc, DLIT, LLD, bar at law ಅಂದ್ರೆ ಬ್ಯಾರಿಸ್ಟರಿ ಅಟ್ ಲಾ.
Ambedkar. ಹೌದು. ಹೌದು. ಹೌದು.
DOS, doctor of science.
ಹೌದು.
2 ವರ್ಷ 4, 5, 6 ತಿಂಗಳು.
ಹೌದು.
ಆರಾಗ್ಲಿಲ್ಲ, 5 ತಿಂಗಳಲ್ಲಿ ಅಧ್ಯಯನ ಮಾಡಿದಂತವ್ರು. 8 ವರ್ಷಕ್ಕೆ ಓದ್ಬೇಕು ನೀವು.
ಹೌದು.
ನಾವು ನೀವೆಲ್ಲ ಅಲ್ವಾ? ನಾನು ಒಂದೆರಡು ಡಿಗ್ರಿ ಓದಿರ್ಬೋದು.
ಹೌದು.
13ರಲ್ಲಿ 2 ಹೋದ್ರೆ ಇನ್ನು 11 ಮಾಡೋದು ಯಾವಾಗ?
11. ತೀರೋದ್ಮೇಲೆ ಕಣ.
ಅದೇ ಸಂಪೂರ್ಣ ಶಿವಣ್ಣ ಓದಂಗ ಓದ್ರು ಮಾಡೋಕ್ಕಾಗುದಿಲ್ಲ.
ಹೌದು.
ಕರ್ನಾಟಕ ಕಂಡ ಗಂಡುಗಲಿ ಅಲ್ಲ ಬಾಬಾ ಸಾಹೇಬ್ರು. ಇಂಡಿಯಾ ಕಂಡ ಗಂಡುಗಲಿ ಅಲ್ಲ.
ಹೌದು.
ಪ್ರಪಂಚ ಕಂಡ ಗಂಡುಗಲಿ.
ಗಂಡುಗಲಿ.
ನೋಡಿ ಏನ್ ಮಾಡ್ಬೇಕು ಅನ್ಸದ್ ನಿಮ್ ಮನ್ಸಿಗೆ? ಚಪ್ಪಾಳೆ ಹೊಡಿಬೇಕು ಅನ್ಸದ?
ಹೌದು.
ಬಾಬಾ ಸಾಹೇಬ್ರು ಪ್ರಪಂಚ ಕಂಡ ಗಂಡುಗಲಿ.
ಹೌದು.
ಮಂಟೇಸ್ವಾಮಿ, ಮಹದೇಶ್ವರ, ಸಿದ್ದಪ್ಪಾಜಿದ್ ಒಂದೊಂದು ರಾತ್ರಿ ಕತೆ ಇದೆಯಲ್ಲ, ಅದೇ ರಾತ್ರಿ ಬಾಬಾ ಸಾಹೇಬ್ರದ್ದು ಒಂದೊಂದು ರಾತ್ರಿ ಕತೆಗಳಿವೆ.
ಹೌದು.
ಸಂವಿಧಾನದ ವಿಚಾರ, ಸಂಪುಟ ವಿಸ್ತರಣೆ, ಪೂನಾ ಒಪ್ಪಂದ, ಅಲ್ಲಿಂದ ಬಂದ್ರೆ ಸ್ವಾಮಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳು, ವಿಧಿವಿಧಾನಗಳು, ಇದೆಲ್ಲವನ್ನ ಓದ್ತಾ ಹೋದ್ರೆ 4000 ಪುಟ ಇದೆ.
ಹೌದು. ಹೌದು. ಹೌದು.
2,26,000 ಪುಸ್ತಕವನ್ನು ಸಂಪೂರ್ಣ ಓದಿ ಮುಕ್ತಾಯ ಮಾಡಿರ್ತಕ್ಕಂಥ ದೊರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಚಪ್ಪಾಳೆ.
ಹೌದು.
2,26,000 ಪುಸ್ತಕ ಸಂಪೂರ್ಣ ಓದಿ ಅಧ್ಯಯನ ಮಾಡಿರುವಂತ ವ್ಯಕ್ತಿ ವಿಶ್ವದಲ್ಲಿ ಒಬ್ಬರೇ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಹೌದು. ಅಂಬೇಡ್ಕರ್. ಹೌದು.
ಹಿಂದೆ ಲಂಡನ್ ಅಲ್ಲಿ ಲಾ ಮಾಡುವ ಮುನ್ನ ಸೋಲ್ಜರ್ ಜೊತೆಲಿ ಇರ್ತಾರೆ.
ಹೌದು.
ಮಹಾರಾಜರವ್ರಿಗೆ ಸ್ಕಾಲರ್ಶಿಪ್ ಕೊಟ್ಟಿರ್ತಾರೆ.
ಹೌದು.
ಸ್ಕಾಲರ್ಶಿಪ್ ಅಂದ್ರೆ ಗೊತ್ತಲ್ಲ ನಿಮ್ಗೆ? ಗೊತ್ತಾಯ್ತದೆ ನಿಮ್ಗೆಲ್ಲ ಸ್ಕಾಲರ್ಶಿಪ್?
ಓದೋಯ್ಕಳು ಗೊತ್ತಾದ ಕಣ.
ಓದು ಮಕ್ಕಳು ಗೊತ್ತಾಯ್ತದೆ. ಬಾಬಾ ಸಾಹೇಬ್ರಿಗೆ ಸಯ್ಯಾಜಿ ಗಾಯಕ್ವಾಡ್ ಮಹಾರಾಜರು ಸ್ಕಾಲರ್ಶಿಪ್ ಕೊಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಸೋಲ್ಜರ್ಸ್ ಇರ್ತಾರೆ, ಸೈನಿಕರು.
ಹೌದು. ಹೌದು.
ಹೌದಾ? ಸಯ್ಯಾಜಿ ಗಾಯಕ್ವಾಡ್ ನಿಜನವ?
ಹಾ, ಓನ್ ಇಲ್ಲ ಅಂದ್ರೆ ತಪ್ಪಿದ್ರೆ ಹೇಳ್ಕೊಡ್ಬೇಕು.
ಹೌದು.
ಸತ್ಯ.
ಹಾ.
ಸೋಲ್ಜರ್ಸ್ ಇರ್ತಾರಲ್ಲ, ಸೋಲ್ಜರ್ಸ್.
ಹೌದು.
ಸದಾ ಬಾಬಾ ಸಾಹೇಬರು ಓದುವ ನುಡಿಯನ್ನ ನೋಡಿ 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 ಕೇಳ್ತಾರೆ.
ಹಾ.
ಯಾವ ಜಾತಿಯವನು ಇರ್ಬೋದು ಇವನು?
ಹೌದು.
ಯಾವಾಗ್ಲೂ ಬುಕ್ ಪುಸ್ತಕ ಹಿಡ್ಕೊಂಡು ಓದುತ್ತಲೇ ಇರ್ತಾನಲ್ಲ, ಇವನು ಯಾವ ಜನಾಂಗದವನು ಇರ್ಬೋದು ಇವನು?
ಹಾ.
ನಮ್ಮ ಇಂಗ್ಲಿಷ್ನವನಂತೂ ಅಲ್ಲ.
ಹೌದು.
ನೋಡಕ್ ಅದೇ ರೂಪ ಇದ್ದಾನೆ.
ಹಾ.
ಮನುಷ್ಯ ಕೆಂಪು ಅದೇ ರೂಪಲ್ಲಿ ಅವನೇ. ಆದ್ರೆ ಇವನು ಯಾವ ಜನಾಂಗ, ಇಂಡಿಯಾದಿಂದ ಬಂದನಲ್ಲ.
ಹೌದು.
Very talented person in Indian.
ಹಾ.
Whatever wherever.
ಹೌದು.
ಯಾರು ಇವನು, ಯಾವ ಜನಾಂಗ ಅಂತೇಳಿ ಕೇಳ್ಬೇಕು ಅಂತೇಳಿ ಕೇಳ್ತಾರೆ.
ಹಾ. ಹೌದು.
ಅಂಬೇಡ್ಕರ್ G, what's your real caste?
ಹಾ.
Come on, tell me, tell the truth.
ಹೌದು.
ನಿಮ್ಮ ನಿಜ ಜಾತಿ ಹೆಸರೇನ್ರಿ ಅಂತ ಕೇಳ್ತಾರೆ.
ಹಾ.
ಕೇಳಿಸ್ಕೊಳ್ಳಿ ದಯಮಾಡಿ.
ಹೌದು.
ಗಲಾಟೆ ಮಾಡಬೇಡಿ. ಆವಾಗ ಬಾಬಾ ಸಾಹೇಬರಿಗೆ ಸೋಲ್ಜರ್ಸ್ ಕೇಳಿದ ಕೂಡಲೇ ಬಾಬಾ ಸಾಹೇಬ್ರು ಹೇಳ್ತಾರೆ, Soldiers, my real caste is Adi Karnataka.
ಹಾ. ಹೌದು. ಹೌದು. ಹಾ. ಹಾ.
No, ಒಪ್ಕೋವಲ್ರು.
ಹೌದು.
ಒಪ್ಕೋವಲ್ರು.
ಹಾ.
ಆದಿ ಕರ್ನಾಟಕ ಜನಾಂಗದಲ್ಲಿ ಇಂಥ ಬುರುಡೆ ಇರುವಂತ ವ್ಯಕ್ತಿ, ತಲೆ ಇರುವಂತ ವ್ಯಕ್ತಿ ಹುಟ್ಟಕ್ ಸಾಧ್ಯ ಇಲ್ಲ ಅಂತ ಹೇಳಿ.
ಹೌದು.
ಮತ್ತೊಂದ್ಸತಿ ಕೇಳ್ತಾರೆ ಸೋಲ್ಜರ್ಸ್, ಅಂಬೇಡ್ಕರ್ ಜಿ, this is second warning.
ಹಾ. ಹೌದಪ್ಪ. ಹಾ.
What is your real caste? Come on, tell me, tell the truth.
ಹೌದು.
ಎರಡನೇ ಬಾರಿ ನಿಮ್ಗೆ ವಾರ್ನಿಂಗ್ ಕೇಳ್ತಾ ಇದ್ದೀವಿ.
ಹಾ.
ನಿಮ್ಮ ನಿಜ ಜಾತಿ ಹೆಸರೇನ್ರಿ?
ಹೌದು.
ಆಗಲೂ ಕೂಡ ಸೋಲ್ಜರ್ಸ್ ಅವ್ರಿಗೆ ದಾರಿ ತಪ್ಪಿಸ್ಬೇಕು ಅಂತ ಬಾಬಾ ಸಾಹೇಬ್ರು ಹೇಳ್ತಾರೆ.
ಹಾ.
ಸ್ವಲ್ಪ ರೇಗ್ಸೋಣ ಅಂತ.
ಹೌದು.
Soldiers, my real caste is a SC, schedule caste.
ಹಾ. ಹಾ.
SC?
ಹೌದು.
No, SC ಜನಾಂಗದಲ್ಲೂ ಕೂಡ ಇಂಥ ಬುದ್ಧಿಜೀವಿ ಹುಟ್ಟೋಕ್ ಸಾಧ್ಯ ಇಲ್ಲ.
ಹೌದು.
ಕೊನೆಯ ಬಾರಿ ಕೇಳ್ತಾರೆ ಅಂಬೇಡ್ಕರ್ ಅವ್ರಿಗೆ.
ಹಾ. ಹೌದು.
ಹಲೋ, ಕೊನೆ ಬಾರಿ ಕೇಳ್ತಾರೆ.
ಹಾ. ಹೌದು.
ಏನಂತ ಕೇಳ್ತಾರೆ ಗೊತ್ತಾ?
ಹಾ.
ಸೋಲ್ಜರ್ಸ್, Ambedkar ji, this is a last warning.
ಹೌದಪ್ಪ. ಹೌದು.
Firing for you.
ಹಾ.
What's your real caste? Come on, tell me, tell the truth.
ಹಾ.
Firing for you ಅಂದ್ರೆ, ಫೈರಿಂಗ್ ಅಂದ್ರೇನು? ಗದ್ಗಾಕ್ತಿವಲ್ಲ ನಾಟಿ ಪೈರೆ.
ಅದಲ್ಲ ಕಣಣ್ಣ.
ಇನ್ನೇನು ಫೈರಿಂಗ್ ಅಂದ್ರೆ?
ಗನ್ನು ಶೂಟ್ ಮಾಡೋದು.
ಶೂಟು.
ಹಾ.
ಶೂಟ್ ಮಾಡೋದು.
ಹೌದು.
ಗನ್ನು ಅನ್ನು.
ಹಾ.
ಗನ್ನಿಸೆ ಪೆನ್ನಲ್ಲ, ಪೆನ್ನಿಸೆ ಗನ್ ಅಂತ ಹೇಳ್ಕೊಟ್ಟವ್ರು ಬಾಬಾ ಸಾಹೇಬ್ರು.
ಹೌದು.
ಆಗ ಕಟ್ಟ ಕಡೆಯ ಬಾರಿ ಹೇಳ್ತಾರೆ, ಸೋಲ್ಜರ್ಸ್, my real caste is a Naga ಕುಲ.
ಹಾ. ಹೌದು. ಹಾ.
ನಮ್ಮ ನಿಜ ಕುಲದ ಹೆಸರು, ನಿಜ ಜಾತಿ ಹೆಸರು ನಾಗ ಕುಲ ಅಂತ ಹೇಳಿ ಹೇಳ್ತಾರೆ.
ಹೌದು. ಕುಲ. ಹೌದು.
ನಾಗ ಕುಲಕ್ಕೆ ಅತ್ಯದ್ಭುತವಾದಂತ ಒಂದು ಗೀತೆಯನ್ನು ರಚನೆ ಮಾಡಿದ್ದಾರೆ.
ಹಾ.
ಅನಸೋಗೆ ಸೋಮಶೇಖರಣ ಆ ಗೀತೆಯನ್ನು ಹಾಡ್ತಾ,
ಹೌದು.
ಇಲ್ಲಿ ನಮ್ಮಲ್ಲಿ ಬೇರೆ ಬೇರೆ ಕುಲ ಅವೆ.
ಹಾ.
ತರೂರ್ ಕುಲ, ಹೋಳೂರ್ ಕುಲ, ನೇಗಿಲ್ ಕುಲ, ಹೂವಿನ ಕುಲ, ಕೆಂಬಾರೆ ಕುಲ, ಕತ್ತಿ ಕುಲ.
ಹೌದು. ಹಾ. ಹಾ. ಹೌದು. ಹೌದು. ಹಾ.
ನಾವ್ ಹೆಣ್ಣೋಡ್ಕೋತ ಏಳು ಕುಲಗಳ ಹೆಸರಿವು.
ಹೌದು.
ನಮ್ಮದು ನಿಜವಾದ ಕುಲ ನಾಗ ಕುಲ.
ಕುಲ.
ನಾಗವಂಶದ ದೊರೆ ಯಾರು?
ಅಶೋಕ ಚಕ್ರವರ್ತಿ.
ಅಶೋಕ ಚಕ್ರವರ್ತಿ. ಅಂದ್ರೆ ನೀವೆಲ್ಲ ರಾಜರ ಮಕ್ಕಳು ಅಂತ.
ಹೌದು.
ಏನ್ ತಿನ್ಕೊಂಡ್ ತಿನ್ಕೊಂಡ್ ಸುಮ್ ತಿರುಗುಕ?
ಹಾ.
ಓದಕ್ಕೆ.
ಹೌದು.
ಓದಿದ್ರೆ ಮಾತ್ರ ರಾಜರ ಮಕ್ಕಳಾಗೋದು.
ಹಾ.
ಅದಕ್ಕಾಗಿ ಒಂದು ಬಾಬಾ ಸಾಹೇಬರ ಗೀತೆ ನಾಡ್ತಾ ಕಾರ್ಯಕ್ರಮವನ್ನು ಮುಂದುವರ್ಸೋಣ.
ಹೌದಪ್ಪ. ಹೌದು.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಶಪಥ ಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾಣೆ. ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಶಪಥ ಗೈಯುವೆವು ಇಂದೇನೆ,
ಈ ದೇಶ ಆಳುವೆವು ನಿಮ್ಮಾಣೆ. ಶಪಥ ಗೈಯುವೆವು ಇಂದೇನೆ, ದೇಶ ಆಳುವೆವು ನಿಮ್ಮಾಣೆ.
ಬಹುಜನ
ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ನಾಗಕುಲದ ನನ್ನವರ ಚರಿತೆಯ ನಾಳಿನ ಪುಟದಲ್ಲೂ ಬರೆಯುವೆವು.
ನಾಗಕುಲದ ನನ್ನವರ ಚರಿತೆಯ ನಾಳಿನ ಪುಟದಲ್ಲೂ ಬರೆಯುವೆವು.
ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನದಿ ಎತ್ತಿಡಿಯುವೆವು.
ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನದಿ ಎತ್ತಿಡಿಯುವೆವು.
ನಾಗಕುಲದ ನನ್ನವರ ಚರಿತೆಯ ನಾಳಿನ ಪುಟದಲ್ಲೂ ಬರೆಯುವೆವು.
ನಾಗಕುಲದ ನನ್ನವರ ಚರಿತೆಯ ನಾಡಿನ ಪುಟದಲ್ಲೂ ಬರೆಯುವೆವು.
ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನದಿ ಎತ್ತಿಡಿಯುವೆವು.
ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನದಿ ಎತ್ತಿಡಿಯುವೆವು.
ಶಪಥ ಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾಣೆ.
ಶಪಥ ಗೈಯುವೆವು ಇಂದೇನೆ, ದೇಶ ಆಳುವೆವು ನಿಮ್ಮಾಣೆ. ಬಹುಜನ ನಾಯಕ ಜೈ ಭೀಮ,
ಅಮರಗೊಳಿಸುವೆವು ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ನಿನ್ನ ನಾಮ.
ನಿನ್ನ ಜೀವಿತದ ಸಂಘರ್ಷ ಈ ಕಥೆಯಲ್ಲಿ ತುಂಬಿದ ಹರ್ಷ.
ನಿನ್ನ ಜೀವಿತದ ಸಂಘರ್ಷ ಈ ಎದೆಯಲ್ಲಿ ತುಂಬಿದೆ ಹರ್ಷ.
ನಿನ್ನ ಹೋರಾಟದ ಕೀರ್ತಿ ಈ ಮನದಲ್ಲಿ ತುಂಬಿದ ಸ್ಫೂರ್ತಿ.
ನಿನ್ನ ಹೋರಾಟದ ಕೀರ್ತಿ ಈ ಮನದಲ್ಲಿ ತುಂಬಿದ ಸ್ಫೂರ್ತಿ.
ನಿನ್ನ ಜೀವಿತದ ಸಂಘರ್ಷ ಈ ಎದೆಯಲ್ಲಿ ತುಂಬಿದ ಹರ್ಷ.
ನಿನ್ನ ಜೀವಿತದ ಸಂಘರ್ಷ ಈ ಎದೆಯಲ್ಲಿ ತುಂಬಿದೆ ಹರ್ಷ.
ನಿನ್ನ ಹೋರಾಟದ ಕೀರ್ತಿ ಈ ಮನದಲ್ಲಿ ತುಂಬಿದ ಸ್ಫೂರ್ತಿ.
ನಿನ್ನ ಹೋರಾಟದ ಕೀರ್ತಿ ಈ ಮನದಲ್ಲಿ ತುಂಬಿದ ಸ್ಫೂರ್ತಿ. ಶಪಥ ಕೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾಣೆ. ಶಪಥ ಕೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾಣೆ. ಬಹುಜನ ನಾಯಕ ಜೈ ಭೀಮ,
ಅಮರಗೊಳಿಸು ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸು
ನಿನ್ನ ನಾಮ. ನಿನ್ನ ನಾಮ.
ಹಿಂದೋಗದೆನ್ನು ನೀವು ತಂದ ರಥ ಸಾಗುತ್ತಿಹೆವು ಮುಂದೊಯ್ಯುತ್ತ.
ನೀವು ಹೋಗದೀವು ನೀವು ತಂದ ರಥ ಸಾಗುತ್ತಿದೆ ಮುಂದೊಯ್ಯುತ್ತ.
ಹಿಂದೋಗದೆನ್ನು ನೀವು ತಂದ ರಥ ಸಾಗುತ್ತಿಹೆವು ಮುಂದೊಯ್ಯುತ್ತ.
ನೀವು ಹೋಗದೀವ ನೀವು ತಂದ ರಥ ಸಾಗುತ್ತಿದೆ ಮುಂದೊಯ್ಯುತ್ತ.
ಒಡೆದ ಜಾತಿಗಳ ಒಂದು ಮಾಡುತ್ತಾ ದೇಶ ಆಳುವೆವು ನಗು ನಗುತ್ತಾ.
ಒಡೆದ ಜಾತಿಗಳ ಒಂದು ಮಾಡುತ್ತಾ ದೇಶ ಆಳುವೆವು ನಗು ನಗುತ್ತಾ.
ಶಪಥ ಗೈಯುವೆವು ಇಂದೇನೆ,
ಈ ದೇಶ ಆಳುವೆವು ನಿಮ್ಮಾಣೆ.
ಶಪಥ ಗೈಯುವೆವು
ಇಂದೇನೆ, ಈ ದೇಶ ಆಳುವೆವು ನಿಮ್ಮಾಣೆ.
ಬಹುಜನ ನಾಯಕ ಜೈ ಭೀಮ,
ಅಮರಗೊಳಿಸುವೆವು ನಿನ್ನ ನಾಮ.
ಬಹುಜನ ನಾಯಕ
ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಶಪಥ ಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾಣೆ.
ಶಪಥ ಗೈಯುವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾಣೆ.
ಬಹುಜನ ನಾಯಕ ಜೈ ಭೀಮ,
ಅಮರಗೊಳಿಸುವೆವು ನಿನ್ನ ನಾಮ.
ಅಮರಗೊಳಿಸುವು ನಿನ್ನ ನಾಮ, ಅಮರಗೊಳಿಸುವು ನಿನ್ನ ನಾಮ.
ಬಹುಜನ ನಾಯಕ ಜೈ ಭೀಮ.
ಹೌದು.
ಅಮರಗೊಳಿಸುವೆವು ನಿನ್ನ ನಾಮ. ಯಾವತ್ತು ಅಮರಗೊಳಿಸುದು ನಾವು ಅಂತಂದ್ರೆ, ಶಿಕ್ಷಣ, ಸಂಘಟನೆ, ಹೋರಾಟ ಅಂತೇಳಿ ಮೂರು ಮಾತು ಹೇಳಿದರೆ ಮುತ್ತಿನಂತ ಸೂತ್ರ.
ಹೌದು.
ಶಿಕ್ಷಣ, ಸಂಘಟನೆ, ಹೋರಾಟ, ಮುತ್ತಿನಂತ ಮೂರು ಸೂತ್ರ.
ಹೌದು.
ಯಾವ್ಯಾವ ಸೂತ್ರ ಬಳಸ್ಕತ್ತೀವಿ ನಾವು? ಸೂತ್ರವನ್ನ ಒಂದ್ ಚಪ್ಪಾಳೆ ಹಾಕ್ರಪ್ಪ.
ಹೌದು.
ಬಾಬಾ ಸಾಹೇಬ್ರಿಗೆ.
ಹೌದಪ್ಪ.
ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್.
ನಾವು ಸೂತ್ರ ಬಳಸ್ಕತ್ತೀವಿ ಯಾವ್ಯಾವ್ದು?
ಹೌದು.
ಮ್ಯಾಥ್ಸ್ ಅಲ್ಲಿ ಹೋಗಿ ಸೂತ್ರ ಬಳಸ್ಕತ್ತೀವಲ್ಲ.